ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿಯೂ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿಗಳೇನೆಂಬೆ ರಾಮನಾಥ. ಈ ವಚನವನ್ನು ಬರೆದವರು ಜೇಡರ ದಾಸಿಮಯ್ಯನವರು. ಜೇಡರ ದಾಸಿಮಯ್ಯ ಮತ್ತು ಶರಣೆ ದುಗ್ಗಲೆಯ ಒಂದು ಪರಿಚಯ ತಮಗೆ ಮಾಡಿಕೊಡ್ತಾ ಇದ್ದೇನೆ. ಆತ್ಮೀಯರೇ, ಹನ್ನೆರಡನೇ ಶತಮಾನದಲ್ಲಿ ಕಾಯಕವನ್ನೇ ಕೈಲಾಸವನ್ನಾಗಿ ಮಾಡಿಕೊಂಡಂಥ ಶರಣರು, ಆ ಶರಣರ ಒಂದು ಸ್ಥಳ ಮತ್ತು ಅವರ ಕಾಯಕವನ್ನು ವಿಸ್ತರಿಸುವಂಥ, ವಿವರಿಸುವಂಥ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೇಡರ ದಾಸಮ್ಮೆ ಜೇಡರ ದಾಸಿಮಯ್ಯನವರು ಮತ್ತು ಶರಣೆ ದುಗ್ಗಲೆಯ ಇವರ ಜೀವನ ಇಂತಿದೆ. ಹನ್ನೆರಡನೇ ಶತಮಾನದ ಪ್ರಥಮ ವಚನಕಾರರಾದ ಜೇಡರ ದಾಸಿಮಯ್ಯನವರು ಸುರಪುರ ತಾಲೂಕಿನ ಮುದನೂರು ಗ್ರಾಮದವರು. ಇವರ ಕಾಯಕದಲ್ಲಿ ನೇಕಾರಿಕೆ ಆಗಿದ್ದರು, ಬಟ್ಟೆಯನ್ನು ನೇಯ್ತಿದ್ದರು. ಇವರು ಇವರ ಭಕ್ತಿ ಎಂಥದಪ್ಪ ಅಂತಂದ್ರ, ಶಿವನಿಗೆ ಬಟ್ಟೆಯನ್ನು ನೇಯ್ದುಕೊಟ್ಟು ಅಪೂರ್ವ ಭಕ್ತಿ ಮೆರೆದಂಥದ್ದು ಪುರಾಣ ಐತಿಹ್ಯಲ್ಲಿ ಉಲ್ಲೇಖವಾಗಿದೆ. ಶರಣ ಜೇಡರ ದಾಸಿಮಯ್ಯನವರು ಹನ್ನೊಂದು ನೂರ ಎಂಬತ್ತೈದರಲ್ಲಿ ಇದ್ದರು. ಅವರ ಒಂದೂರ ಎಪ್ಪತ್ತೆಂಟು ವಚನಗಳನ್ನು ಲಭ್ಯವಾಗಿರ್ತವೆ. ಇಂಥ ಶ್ರೇಷ್ಠ ವಚನಕಾರರು ತಮ್ಮ ವಚನದಲ್ಲಿ ಸಾಕಷ್ಟು ತಮ್ಮ ಅನುಭವದ ವಚನಗಳನ್ನು ಬರೆದಿದ್ದಾರೆ. ಇವರು ಅತ್ಯಂತ ಶ್ರೇಷ್ಠವಾದ ವಚನಕಾರರಲ್ಲಿ ಪ್ರಥಮರಾಗಿದ್ದಾರೆ. ಇಂಥ ಅನೇಕ ವಚನಕಾರರ ಒಂದು ಜೀವನವನ್ನು ಪರಿಚಯ ಮಾಡುವಂಥ ಕಾರ್ಯಕ್ರಮ. ಶರಣೆ ದುಗ್ಗಲೆ ಸತಿ ಆಗಿದ್ದರು. ಇವರು ಕಾಯಕವನ್ನೇ ಕಾಯಕವನ್ನೇ ಕೈಲಾಸವನ್ನಾಗಿ ಮಾಡಿಕೊಂಡಿದ್ದರು. ಕಾಯಕದಲ್ಲೇ ಕೈಲಾಸ ಕಂಡಂಥವರು ಈ ಮಹನೀಯರಿಗೆ ಅತ್ಯಂತ ವಚನಕಾರರಲ್ಲಿ ಅತ್ಯಂತ ಶ್ರೇಷ್ಠ ಸ್ಥಾನವಿದೆ. ಇವರ ಕಾಯಕ ನೇಕಾರಿಕೆ ಆಯಿತು. ಮುಂದಿನ ಒಂದು ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.